ಈ ಅಮರನಾರಾಯಣ ಸ್ವಾಮಿಯವರ ಭಕ್ತರಾಗಿದ್ದು ಇವ್ರಿಗೆ ಎಷ್ಟು ದಿನಗಳಾದರೂ ಮಕ್ಕಳಾಗಲಿಲ್ಲ. ಒಂದು ಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಕುಟುಂಬದವರಾಗಿದ್ದರು. ಇವರು ಶ್ರೀ ಅಮರನಾರಾಯಣ ಸ್ವಾಮಿಯವರ ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ದೇವರನ್ನ ಬೇಡ್ಕೊತಾರೆ, ನನಗೊಂದು ಗಂಡು ಮಗುನ ಕೊಡಿ ಸ್ವಾಮಿ ಅಂತೇಳಿ. ಮಹಾನುಭಾವ ಆಯಮ್ಮನಿಗೆ ಒಂದು ಗರ್ಭದಲ್ಲಿ ಅಮರನಾರಾಯಣ ಸ್ವಾಮಿಯವರ ಒಂದು ಆಶೀರ್ವಾದದಿಂದ ಮಗು ಆಗೋದಕ್ಕೆ ಗರ್ಭದಲ್ಲಿ ಸೇರ್ಕೊಳ್ಳುತ್ತೆ. ಆ ಗರ್ಭದಲ್ಲಿ ಸೇರಿಕೊಂಡಾಗ ಅವರ ಸೋದರತ್ತೆ ಈ ಮುದ್ದಕ್ಕ ಅಂತ, ಧರ್ಮಕ್ಕ ಅಂತ ಒಬ್ರು ಇರ್ತಾರೆ. ಅವರು ಕೂಡ ಇವರಿಗೆ ಏನಾದರೂ ಆಗುತ್ತೆ, ಇವರು ಮಕ್ಕಳೇ ಇಲ್ದಂಗಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ವಿಷಪ್ರಯೋಗ ಮಾಡ್ತಾರೆ. ಆದರೂ ಕೂಡ ಇವರು ದೈವಾಮೃತ ಸಂಭೂತರಾಗಿ ಜನಿಸಿರೋದ್ರಿಂದ ಅದು ಅವರಿಗೆ ಫಲಕಾರಿ ಇವರಿಗೆ ಲಭಿಸಲಿಲ್ಲ. ಯಾಕೆಂದರೆ ಅವ್ರಿಗೆ ಮಗು ಆಯಿತು, ಇವರಿಗೆ ಅದು ಸೋಲಾಯಿತು. ಇನ್ನೊಂದು ಸಲ ಈ ಮಗುನ ಏನಾದರೂ ಮಾಡಿ ನಾನು ಖಂಡಿತವಾಗಿಯೂ ಈ ಸಾಯಿಸ್ಬಿಟ್ರೇ ನನ್ನ ಮಕ್ಕಳಿಗೆ ಏನಾದರೂ ಆಸ್ತಿ ಸಿಗೋದು ಅನ್ನೋ ದುರದೃಷ್ಟ ಇಟ್ಕೊಂಡು ಇವರು ಒಂದು ದಿವಸ ಮಗುನ ರಾತ್ರಿಯಲ್ಲಿ ಕಳ್ತನ ಮಾಡಿ ಹೋದಾಗ ಎತ್ಕೊಂಡು ಒಂದು ಸರ್ಪ ಅಡ್ಡ ಬರುತ್ತೆ, ಆಸೆನೇ ಕೊಡ್ತಾರೆ. ಮತ್ತೆ ಇವರು ಈ ಮೆಶ್ಯ ಕೇಳ್ತಾರೆ ಜನಗಳು ದೊಡ್ಡವರು. ಆ ಮೆಶ್ಯ ಕೇಳಿದಾಗ ಸರ್ಪದ ಬರೆದು ಸರ್ಪದಲ್ಲಿ ಅವರು ಕೇಳ್ತಾರೆ. ಅವರು ಸರ್ಪ.
ಸೇರ್ತಕ್ಕಂಥದ್ದು ನಮ್ಮ ತಾಲೂಕಿನ ಪುಣ್ಯ. ಯಾಕೆಂತಂದ್ರೆ ಆಚರಣಾ ಸಮಿತಿಗೆ ಗೊತ್ತಿದೆ, ಇರ್ತಕ್ಕಂಥ 33, 32 ಇದ್ದಾವೆ. ಇದರಲ್ಲಿ ಹೆಚ್ಚಿನ ಜನ ಬರೋದೇ ಇಲ್ಲ. ಬರ್ತಕ್ಕಂಥ ಸಮುದಾಯಕ್ಕೆ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಾದರೂ ಇನ್ನೂ ಹೆಚ್ಚಿನ ಮನ್ನಣೆ ಕೊಡಬೇಕು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಉತ್ತಮವಾಗಿರ್ತಕ್ಕಂಥ ಭಾಷಣಕಾರರನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಬೇಕು ಅಂತ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಕೈವಾರ ನಾರಾಯಣಪ್ಪ ಅವ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ಯಾಕಂತಂದ್ರೆ ನಾಸ್ಟ್ರಡಾಮಸ್ಸು, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರ ನಾರಾಯಣಪ್ಪ ಮೂರು ಯುಗಗಳಲ್ಲೂ ಇವರಿಬ್ಬರು ಸಮಕಾಲೀನರಾಗಿರ್ತಕ್ಕಂಥ ಕಾಲಜ್ಞಾನಿಗಳು. ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ನಾವು ಇಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೀವಿ. ನಮ್ಮ ಸಿ.ವಿ. ವೆಂಕಟರಾಯಪ್ಪ ಅವ್ರನ್ನ ಗೆಲ್ಸ್ಕೊಂಡಿದ್ದೀವಿ. ಸಂಪಂಗಿ ಅವ್ರನ್ನ ಎರಡು ಸರಿ ಗೆಲ್ಸ್ಕೊಂಡಿದ್ದೀವಿ. ಗೆಲ್ಸ್ಕೊಂಡು ನಾವು ಈ ಕ್ಷೇತ್ರವನ್ನು ಉಳಿಸ್ಕೊಳಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ. ಈಗ 25ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಏನಿದೆ, ಅದರಲ್ಲಿ ನಮ್ಮ ಗುಡಿಬಂಡೆ ತಾಲೂಕು, ಇದ್ರ ಜೊತೆಗೆ ಇನ್ನು ಕರ್ನಾಟಕದಲ್ಲಿ ನಾಲ್ಕು ಐದು MLA constituencies separate ಆಗುತ್ತೆ. ಇದರಲ್ಲಿ ನಾವು ಹೋರಾಟ ಮಾಡದೇ ಇದ್ರೆ ನಮ್ಮ ಗುಡಿಬಂಡೆ ತಾಲೂಕು ಸಪ್ರೇಟ್ ಕ್ಷೇತ್ರ ಆಗಲ್ಲ. ಆದರೆ ಯಾರಾದರೂ ಆಗಲಿ ಇಲ್ಲಿ MLA, ತೊಂದರೆ ಇಲ್ಲ.
ನಮ್ಮ ಕಮ್ಯುನಿಟಿ ಬೆಳೆ ಯಾವಾಗಾದ್ರೂ ಒಬ್ಬರು ಮುಂದಕ್ಕೆ ಹೋದ್ರೆ ಏನ್ ಮಾಡ ಮುಂದಕ್ಕೆ ನೀಡ್ಸ್ಕೊಂಡ್ರೆ ಏನಕ್ಕೆ ಅಂತಾರೆ, ಏನ್ ಮಾಡ ಮಾಡಿನೇದಿ ಅಂತಾರೆ. ಇದು ನಮ್ಮ ಜನರಲ್ಲಿರ್ತಕ್ಕಂಥ ದೊಡ್ಡ ಸ್ವಭಾವ ಮತ್ತು ಇದು ನಮಗೆ ಬಹಳ ಪೆಟ್ಟು ಕೊಡ್ತಕ್ಕಂಥದ್ದು ಒಂದು ನಮ್ಮ ಇದು. ಇಲಾಖೆ ಇದೆ, ಬೇರೆ ಇಲಾಖೆಗಳಿದ್ದಾವೆ, ಇದರಲ್ಲಿ ಭಾಗವಹಿಸಿಲ್ಲ. ಅದು ದಯವಿಟ್ಟು ನೀವು ಇವ ಅವರು ದಯವಿಟ್ಟು ನೋಟಿಸ್ ಕೊಡ್ಬೇಕು ಅವರಿಗೆ.
ತಹಸೀಲ್ದಾರ್ ಸಾಹೇಬರು ಬಂದಿಲ್ಲ.
ತಹಸೀಲ್ದಾರ್ ಸಾಹೇಬರು ಹೈಕೋರ್ಟ್ಗೆ ಹೋಗಿದ್ದಾರೆ, ಅವ್ರು ಬಂದು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಚಾರ್ಜ್ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ಸಂತೋಷ, DD ಅವರು ಬಂದಿದ್ದಾರೆ.
ನಾಯ್ಡು ಅವರೇ.
ಬರೆದಿರೋದು ಆಗಿನ 16ನೇ ಶತಮಾನದಲ್ಲಿ ಇಲ್ಲಿ ಆಂಧ್ರದ ತೆಲುಗು ಪ್ರಭಾವ ಇರೋದ್ರಿಂದ ಅವರು ಆ ರೀತಿ ರಚನೆ ಮಾಡೋದಕ್ಕೆ ಅವಕಾಶ ಆಗಿದೆ. ಮತ್ತು ಯೋಗಿ ನಾರಾಯಣ ಯತೀಂದ್ರರು ಯುಗದ ದಾರ್ಶನಿಕರಾಗಿ, ಸಮಾಜ ಸುಧಾರಕರಾಗಿ, ತತ್ವ ಸಿದ್ಧಾಂತಕರಾಗಿ, ದಾಸ ಸಾಹಿತ್ಯದ ಚಿಂತಕರಾಗಿ, ಫಾಲ್ಗುಣ ಮಾಸದ ಆಧ್ಯಾತ್ಮಿಕ ಚಿಂತನಕಾರರಾಗಿ, ಪರಿಪೂರ್ಣ ಜ್ಞಾನದ ನಿಧಿಕಾರರಾಗಿ ಇವರು ತಮ್ಮ ಅನೇಕ ರೀತಿಯ ತತ್ವಗಳನ್ನು ಜಗತ್ತಿಗೆ ಕೆಲವು ಮಾರ್ಗದರ್ಶನಗಳನ್ನು.
ವಿಷಯ ಗೊತ್ತಾಗಿದ್ದ ಪ್ರಕಾರ ಸೊ ಅವರು ಎಲ್ಲ ಸಮುದಾಯಕ್ಕೆ ಸಂಬಂಧಪಟ್ಟವರು. ಯಾಕಂದ್ರೆ ಅಷ್ಟು ಅವರು ಮೊದಲನೇ ಒಂದು ವಿಚಾರ ಇಲ್ಲಿ ಹೇಳ್ತಾ ಇರ್ಬೇಕಾದ್ರೆ, ಗ್ರಹಣ ಯಾರಿಗೆ ಬರಲ್ಲ, ಸೂರ್ಯ ಚಂದ್ರಗೆ ಬರಲ್ಲ, ಬ್ರಹ್ಮಂಗೂ ಬಿಟ್ಟಿಲ್ಲ ಗ್ರಹಣ. ಮನುಕುಲದ ನಮಗೆ ಮನುಷ್ಯರಿಗೆ ಯಾವಾಗ ಗ್ರಹಣ ಬರಲ್ಲ, ಬರ್ತದೆ. ಆದ್ರೆ ಮನಸ್ಥೈರ್ಯದಿಂದ ಬದುಕಬೇಕು, ನೀವು ಛಲವಾದಿಯಾಗಿ ಛಲಗಾರರಾಗಿ ನಿಲ್ಬೇಕು. ಆ ಒಂದು ಸಮಯವನ್ನ ಒಂದು ಕರೆಕ್ಟಾಗಿ ನೀವು ಅದನ್ನ ನಿಭಾಯಿಸ್ಬೇಕು ಅಂತ ಹೇಳಿ ಇದು ಈ ಒಂದು ಕಾಲಕ್ಕೆ ತುಂಬಾ ಸೂಕ್ತವಾಗಿದೆ. ಯಾಕಂದ್ರೆ ತುಂಬಾ ತುರ್ತಾಗಿ ಈ ಯಂಗ್ ಜನರೇಷನ್ ಅವರು ಸಡನ್ ಇಂಪಲ್ಸಸ್ ಇಂದ ಸೂಸೈಡ್ ಮಾಡ್ಕೊಳ್ಳೋದು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅವರು ಫುಲ್ಲು ಮನೆಯಿಂದ ಹೊರಗಡೆ ಮನೆ ಬಿಟ್ಟೆ ಹೋಗೋದು ನೋಡ್ತಾ ಇದ್ದೀವಿ. ಅದು ತಪ್ಪು ತಪ್ಪು ನಿರ್ಧಾರಗಳು. ಆ ಥರ ಆಗ್ದಂಗೆ ಹಠದಿಂದ ಒಂದು ಹಿರಿಯರಿರ್ತಾರೆ, ಮನೆಯಲ್ಲಿರ್ತಾರೆ ಅಪ್ಪ ಅಮ್ಮ, ಅವ್ರನ್ನೆಲ್ಲ ಮಾರ್ಗದರ್ಶನ ಕೇಳ್ಕೊಂಡು ಆ ಸಮಯನ ನಾವು ಒಂದು ಒಳ್ಳೆ ರೀತಿಯಾಗಿ ಸೊಲ್ಯೂಷನ್ ಪಡ್ಕೊಂಡು ನಾವು ಮಾಡ್ಬೋದು. ಆ ಥರ ಒಂದು ಘಟ್ಟದ ವಿಚಾರವಾಗಿ ಒಂದು ವಚನಗಳಲ್ಲಿ ಹೇಳಿದ್ದಾರೆ, ಮನುಕುಲಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ.
ಕನ್ನಡದ ದೀಪ.